ಸರ್, ಸಹಜವಾಗಿ ನಮ್ಮ ಭಾರತವೇ ಒಂದು ಸೌಹಾರ್ದಕ್ಕೆ ಇಡೀ ವಿಶ್ವಕ್ಕೆ ಮಾದರಿಯಾದಂತಹ ದೇಶ ಇದು. ಈಗಲೂ ಹಾಗೇ ಇದೆ. ಆದರೆ ಕೆಲವು ರಾಜಕೀಯ ಕಾರಣಕ್ಕಾಗಿ, ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳಿಂದ ಈ ರೀತಿಯಾದಂತಹ ಹಿಂದೂ ಮುಸ್ಲಿಂ ಮಧ್ಯ ದ್ವೇಷ ಬಿತ್ತುವಂತಹ ಕೆಲಸಗಳು ನಡೀತಿದೆ. ಆದರೆ ಇದನ್ನ ನಾವುಗಳು, ಸಜ್ಜನರಾದ ನಾವುಗಳು ಅರ್ಥಕೊಂಡು ಯಾವುದು ಸತ್ಯನೋ ಯಾವುದು ಅಸತ್ಯನೋ ಅನ್ನೋದನ್ನ ಕೂಲಂಕುಷವಾಗಿ ನಾವು ನೋಡಿದಾಗೆ ಸತ್ಯ ಏನನ್ನೋದು ಅರಿವಾಗುತ್ತೆ ಸಮಾಜಕ್ಕೆ. ಏನಾಗಿದೆ, ಕೇವಲ ಊಹಾಪೋಹ. ಇವತ್ತು ವಾಟ್ಸಪ್ ಯೂನಿವರ್ಸಿಟಿಗಳು ಏನಾಗುತ್ತೆ, ಯಾರೋ ಒಂದು ಒಬ್ಬ ಕಿಡಿಗೇಡಿ ಯಾವುದೋ ಒಂದು ಧರ್ಮದ ಬಗ್ಗೆ ಹಾಕ್ತಾನೆ, ಇವ್ರು ಅದೇ ಸತ್ಯ ಅನ್ಕೊಂಡು ಏನಾಗುತ್ತೆ, ಅವ್ನಿಗೆ ಇವನ್ ಹೊಡಿ, ಅವ್ನಿಗೆ ಇವನ್ ಹೊಡಿ, ಈ ತರ ಆಗ್ಬಿಟ್ಟು ಬಹಳ ಇದಾಗ್ತಿದೆ. ಹಾಗಾಗಿ ಈ ರೀತಿಯಾದಂತಹ ಒಂದು ಉತ್ತಮ ಸಮಾಜ, ಉತ್ತಮ ದೇಶ ನಿರ್ಮಾಣವಾಗಬೇಕು ಅಂತಂತಂದ್ರೆ ನಮ್ಮ ವಿದ್ಯಾವಂತರು ಕೇವಲ ವಿದ್ಯಾವಂತರಾಗಿದ್ರೆ ಮಾತ್ರ ಸಾಲಲ್ಲ, ನಾವು ಮನುಷ್ಯರಾಗಿ ನಾವೆಲ್ಲ ಒಂದು, ನಾವೆಲ್ಲ ಬಂಧು ಅನ್ನುವಂತಹ ಆ ಒಂದು ನೀತಿ ನಿರೂಪಣೆಯನ್ನು ಇಟ್ಕೊಂಡು ಮಾಡ್ತಾ ಹೋದ್ರೆ ಖಂಡಿತವಾಗ್ಲೂ ನಮ್ಮ ದೇಶ ಹಿಂದೆ ಹೇಗಿತ್ತೋ ಅದು ಮುಂದೆ ಮುಂದುವರ್ಕೊಂಡು ಹೋಗುತ್ತೆ. ಇನ್ನು 100 ವರ್ಷ ಬಂದರೂ ಕೂಡ ನಮ್ಮನ್ನ ಯಾರೂ ಕೂಡ ಹಿಂದೂ ಮುಸ್ಲಿಂ ಅಂತೇಳಿ ಬೇರೆ ಮಾಡಕ್ ಸಾಧ್ಯವಿಲ್ಲ. ಅದು ನನ್ನ ಅನಿಸಿಕೆ.
ಇದು ಭಾರತ. ಈ ಭಾರತದ ಸ್ವಾತಂತ್ರ್ಯೋತ್ಸವಕ್ಕೆ ನಮ್ಮ ಕಾಸಿಂ ಮಲ್ಲಿಗೆ ಮಡುವರು ಮುಖ್ಯ ಅತಿಥಿಗಳಾಗಿ ಮಾತಾಡ್ತಾ ಇದ್ರು. ವಿವಿಧತೆಯಲ್ಲಿ ಏಕತೆ. ಈ ರಾಷ್ಟ್ರಕ್ಕೆ ಸ್ವತಂತ್ರ ಆಗ್ಬೇಕಾದ್ರೆ ಯಾವುದೇ ಒಂದು ಧರ್ಮ ಒಂದು ಪರ್ಟಿಕ್ಯುಲರ್ ಅಲ್ಲ, ವಿವಿಧತೆಯಲ್ಲಿ ಏಕತೆ. ಮದ್ರಸಾಗಳು UPಯಲ್ಲಿ ಮದ್ರಸಾಗಳು ಮೌಲಾನಾಗಳಿಗೆ ತೆಗೆದುಕೊಂಡು ಹೋಗಿ ಬೆಂಕಿ ಇಟ್ಟಿದ್ದಾರೆ, ಕಷ್ಟ ಕೊಟ್ಟಿದ್ದಾರೆ, ಬಿಸಿನೀರಲ್ಲಿ ನಿಲ್ಲಿಸಿದ್ದಾರೆ. ಅಂತ ಸ್ವಾತಂತ್ರ್ಯೋತ್ಸವದಲ್ಲಿ ನಮ್ಮ ಎಲ್ಲರೂ ಭಾಗವಹಿಸಿದ್ದಾರೆ. ಸ್ವತಂತ್ರ ವಿಭಜನೆ ಆದಂಥ ಸಂದರ್ಭದಲ್ಲಿ ಮೌಲಾನಾ ಕಲಾಂ ಆಜಾದ್ ಅವರು ನಾನು ಈ ಭಾರತದಲ್ಲೇ ಇರ್ತೇವೆ ಅಂತೇಳಿ ಮುಸ್ಲಿಂ ಕರೆ ಕೊಟ್ಟು ನಾವು ಇಲ್ಲಿ ಉಳ್ಕೊಂಡಿದ್ದೇವೆ. ಅಂತ ದುಷ್ಟಶಕ್ತಿಗಳ ನಡುವೆ ಕೂಡ ಭಾರತ ಭಾರತನೇ. ಈ ಭಾರತಕ್ಕೆ ಎಲ್ಲರ ಕೊಡುಗೆ ಇದೆ. ಇವತ್ತು ಈ ದೇಶದ ರಾಷ್ಟ್ರಪತಿಗಳು ನಮ್ಮ ಆಜಾದ್ ಅವರು ಮತ್ತು ಮೌಲಾನಾ ಕಲಾಂ ಆಜಾದ್ ಅವರಿಂದ ಹಿಡಿದು ನಮ್ಮ ಸಂದರ್ಭಗಳಿಗೆ ಎಕ್ಸಾಂಪಲ್ ನಮ್ಮ ಮಲ್ಲಿಗೆ ಮಡು ನಾವೇ ಆಗಿರ್ಬೋದು. ಈ ವ್ಯವಸ್ಥೆಯಲ್ಲಿ ನಾವು ಇದೀವಿ ಅಂದ್ರೆ ಎಲ್ಲರ ಜೊತೆ ಚೆನ್ನಾಗಿದ್ದೀವಿ. ಅದನ್ನ ಮೀರ್ಕೊಂಡು ಇದೆಯಲ್ಲ, ಭಾರತ ಯಾರಪ್ಪಂದಲ್ಲ, ನಮ್ಮ ಶ್ರಮ, ನಮ್ಮ ಬೆವರು, ನಮ್ಮ ಇದು ಪ್ರತಿಯೊಂದು ಈ ದೇಶಕ್ಕಿದೆ. ಅದಕ್ಕೆ ಇದನ್ನ ನಾವ್ಯಾಕೆ ಗಿಲ್ಟಿ ಮಾಡ್ಕೋಬೇಕು, ನಾವ್ಯಾಕೆ ಅವ್ರಿಗೆ ಎದುರ್ಬೇಕು? ಅವ್ರನ್ನ ಕನ್ವಿನ್ಸ್ ಮಾಡೋಣ, ಎಲ್ಲ ನಿಮ್ ದಾರಿ ನಮಗೆ, ನಮ್ಮ ದಾರಿ ನಮಗೆ. ಯಾವ ಈ ದೇಶದ ಈ ನಾವು ನಮ್ಮ ಸಾವು ಇಲ್ಲೇ, ನಮ್ಮ ಮಣ್ಣು ಇಲ್ಲೇ, ನಮ್ಮ ಇಲ್ಲಿ ನಮ್ಮ ಗೋರಿಗಳು ಇಲ್ಲೇ. ಯಾರು ನಮ್ಗೆ ಅಲ್ಲಾಡ್ಸಕ್ಕಾಗಲ್ಲ. ಅದು ಯಾರು ಇದ್ರೆ ಅವರ ಭ್ರಮೆಗಳು. ಅದ್ರ ನಡುವೆ ನಾವು ಈ ಇಡೀ ಜಗತ್ತಿನಲ್ಲಿ ಈ ಭಾರತದ ಮುಸ್ಲಿಮರು ತುಂಬಾ ಶಾಂತಿಯುತವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ಇಲ್ಲಿ ಸಹೃದಯಿ, ಈಗ ನೋಡಿ, ನಾವು ಸ್ವತಂತ್ರ ದಿನಾಚರಣೆ ಮಾಡಿದ್ವಿ, ಬಹುತೇಕ 20-30% ನಾನ್ ಮುಸ್ಲಿಮ್ಸ್ ಬಂದ್ರು, ಅವ್ರು ಗೌರವ ಕೊಟ್ವಿ. ಕಾಸಿಂ ಮಲ್ಲಿಗೆ ಮಾಡೋರು ಹೇಳ್ತಾ ಇದ್ರು, ನಮ್ಮ ಪ್ರತಿಭಾ ಪುರಸ್ಕಾರ ಬೈತುಲ್ ಮಾಲ್ ಅವ್ರು ಕೊಟ್ಟಾಗ ನಾವು ಅನ್ಯ ಧರ್ಮದವ್ರಿಗೂ ಕರೆದು ಕೊಟ್ವಿ. ಆ ಮಸೀದಿಯ ಪರಂಪರೆ ಇದೆ. ಈ ಸ್ವತಂತ್ರ ದಿನಾಚರಣೆಗೆ ಒಬ್ಬ ಐತಿಹಾಸಿಕ ಸ್ವತಂತ್ರ ಹೋರಾಟಗಾರರು ಎಚ್ ಎಸ್ ದೊರೆಸ್ವಾಮಿ ಅವರು ಬಂದಿದ್ದಾರೆ ಅಂತ ಇತಿಹಾಸ ಇದೆ. ಬರಗೂರು ರಾಮಚಂದ್ರಪ್ಪ ಅವರು ಬಂದಿದ್ದಾರೆ.
ಸಂವಿಧಾನ ಬದಲಾವಣೆ ಮಾಡೋದು ಅಷ್ಟು ಸುಲಭ ಅಲ್ಲ. ಸಂವಿಧಾನ ಬರ್ದಿದ್ದಾರಲ್ಲ, ಬಹಳ ಅದ್ಭುತವಾಗಿದೆ ನಮ್ಮ ಸಂವಿಧಾನ. ಸಣ್ಣ ಸಣ್ಣ ಬದಲಾವಣೆ ಮಾಡ್ಕೋಬೋದು ಅಷ್ಟೇ, ಬದಲಾವಣೆ ಮಾಡೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಯಾಕಂದ್ರೆ ಇದು ಒಂದೇ ಸಮುದಾಯಕ್ಕೆ ಸಂಬಂಧಪಟ್ಟಿದ್ದಲ್ಲ, ಹಲವಾರು ಜಾತಿ ಧರ್ಮ ಸಮುದಾಯಗಳು ಒಳಗೊಂಡಂತೆ ನಮ್ಮ ಭಾರತದ ಭೂಮಿ ಆಗಿರೋದು. ಇದೊಂದು ಧರ್ಮಭೂಮಿ, ಎಲ್ಲ ಧರ್ಮಗಳಿಗೂ ಒಂದು ನೆಲೆ ಕೊಟ್ಟಿರುವಂಥದ್ದು ದೇಶ ನಮ್ಮದು. ಆಮೇಲೆ ಇದರಲ್ಲಿ ಒಂದೇ ಧರ್ಮ ಮಾಡಿಕೊಂಡು ನಮ್ಮ ದೇಶ ಮುಂದುವರಿಯುತ್ತೆ ಅನ್ನೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರೂ ಒಗ್ಗೂಡ್ಕೊಂಡು ಹೋದಾಗೇನೆ ನಮ್ಗೆ ಬಲಿಷ್ಠವಾಗಿ ಬೆಳೆಯುತ್ತೆ. ಖಂಡಿತವಾಗೂ ಇವತ್ತು ನಿಮ್ಮ ಮುಸ್ಲಿಂ ನಿಮ್ಮ ಈ ಒಂದು ಹಿರಿಯ ಗುರುಗಳು ಹೇಳಿದಾರೆ ಅನ್ಸುತ್ತೆ, ಎಲ್ಲರ ಮಸೀದಿಗಳ ಮೇಲೂ ಬಾವುಟ ಹಾರಾಟ ಮಾಡಿ ಅಂತ ಹೇಳಿದ್ದಾರೆ. ಅವೇರ್ನೆಸ್ ಎಲ್ಲರಿಗೂ ಬರ್ತಾ ಇದೆ. ಅವರು ಪಾಪ ಒಂದು ವಿದ್ಯಾಭ್ಯಾಸ ಕಮ್ಮಿ ಇದ್ದು ಸ್ವಲ್ಪ ನಿಮ್ಮ ಅಲ್ಪಸಂಖ್ಯಾತಗಳಲ್ಲಿ ಸ್ವಲ್ಪ ಇದು ಇರುತ್ತೆ, ಈಗೆಲ್ಲ ವಿದ್ಯಾವಂತರಾಗಿದ್ದಾರೆ. ಹಾಗಾಗಿ ಖಂಡಿತವಾಗೂ ನಮ್ಮ ದೇಶ ಮುಂದುವರಿಯೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಬಟ್ ಎಲ್ಲರ ಸಹಕಾರ ಬೇಕೇ ಬೇಕು ಸರ್. ಸಂವಿಧಾನ ಬದಲಾವಣೆ ಮಾಡಿ ಮಾತ್ರ ದೇಶ ಉದ್ಧಾರ ಅನ್ನೋದು ಸುಳ್ಳು.
ಈ ದಿನ ಸ್ವಾತಂತ್ರ್ಯ ದಿನಾಚರಣೆಯ 79ನೇ ದಿನದ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ನಮ್ಮ ಮತ್ತಿಕೆರೆ ಮಸೀದಿಯಲ್ಲಿ ನಮ್ಮ ಸಮೀವುಲ್ಲಾ ಅವರು ನಮಗೆ ನೆನಪಿಟ್ಕೊಂಡು ಬಹಳ ಆತ್ಮೀಯಿಂದ ವರ್ಷ ವರ್ಷ ನಮ್ಮನ್ನ ನೆನೆಸ್ಕೊಂಡು ಕರೀತಾರೆ. ಆ ಮಸೀದಿ ಮೇಲೆ ಇರೋ ನಮಗೆ ಬಹಳ ಪ್ರೀತಿ. ಹಾಗಾಗಿ ನಾಡಿನ ಜನತೆಗೆ ಈ ಸ್ವಾತಂತ್ರ್ಯ ದಿನಾಚರಣೆ ಅಂದ್ರೆ ನಮಗೆ ಒಂಥರ ನಮ್ಮ ದೇಶಕ್ಕೆ ಒಂದು ಹಬ್ಬ ಇದ್ದಾಗೆ. ಹಾಗಾಗಿ ಎಲ್ಲರೂ ಒಟ್ಟಾಗಿ ಸೇರಿ ಈ ತರನೇ ಹಿಂಗೆ ಪ್ರತಿ ವರ್ಷ ಮಾಡ್ಬೇಕಂತ ಕೇಳ್ಕೊಳ್ತೀವಿ. ನಾಡಿನ ಜನತೆಗೆ ಇದೇ ಈಗೆಲ್ಲ ಒಟ್ಟಾಗಿ ಹೋಗ್ಬೇಕು, ನಮ್ಮ ದೇಶದ ಜನ ಎಲ್ಲ ನಾವು ಅಣ್ಣ ತಮ್ಮದಿರೋ ತರ ಇರಬೇಕು, ಇದೇ ರೀತಿ ಪ್ರತಿ ವರ್ಷ ಆಚರಣೆ ನಡಿಬೇಕು, ನಮಗೆ ಒಂದು ಹಬ್ಬದ ರೀತಿಯಲ್ಲಿ ಇರಬೇಕು ಅಂತ ಹೇಳಿ ಕೇಳಲಿಕ್ಕೆ ಬಯಸ್ತೀವಿ. ನಮಗ್ ಮಾತಾಡಕ್ ಬರಲ್ಲ.
ನಾಡಿನ ಜನತೆಗೆ ಸ್ವಾತಂತ್ರ್ಯ ಉತ್ಸವದ ಹಾರ್ದಿಕ ಶುಭಾಶಯಗಳು. ಇಂದು ನಾವೆಲ್ಲರೂ ಸಂಭ್ರಮದಿಂದ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ನಾವು ಮುಸ್ಲಿಂ ಬಾಂಧವರಾಗಿ ನಮ್ಮ Masjid e Taha ಪ್ರತಿ ವರ್ಷವೂ ತಪ್ಪದೆ ನಾವು ಸ್ವಾತಂತ್ರ್ಯೋತ್ಸವದ ಹಬ್ಬವನ್ನು ಆಚರಿಸುತ್ತಾ ಬಂದಿದ್ದೇವೆ. ಅದರಿಂದ ಆನಂದವನ್ನು ಅನುಭವಿಸುತ್ತಿದ್ದೇವೆ.
ಎಲ್ಲರಿಗೂ ಒಳ್ಳೆಯದಾಗಲಿ. ನಾವೆಲ್ಲರೂ ಭಾರತೀಯರು, ಭಾರತಕ್ಕೆ ನಾವು ಮನ್ನಣೆ ನೀಡಬೇಕು. ಭಾರತೀಯರಾಗಿ ನಾವು ಭಾರತದ ಋಣವನ್ನು ತೀರಿಸಬೇಕು. ಎಲ್ಲರಿಗೂ ಒಂದು ಮತ್ತೊಮ್ಮೆ ಶುಭಾಶಯಗಳು.
अब ये 70 को 9वां साल में हम ये लहजे के लिए जो हमारे बुज़ुर्गों ने अपना खून पसीना करके बहा के हमारे को आज़ादी लेके देके हैं, इस आज़ादी में हम इतना खुशी से हैं, इतना सुकून से हैं। किधर भी भारत देश में किधर भी जाके हम बस सकते हैं, किधर भी रह सकते हैं। इतना अच्छा ये मज़हब, इतना अच्छा देश किधर किसी किधर भी नहीं मिलेगा। अब वो तो और बात है, कोई ऐसा बोलते हैं मुसलमान नहीं, मुसलमान इधर चले जाओ, उनका ये जहन है, वो उनका सोच है। ऐसा नहीं कि सभी ऐसा करके नहीं। अब देखो इधर आए थे हमारे मुरलीधर साहब, उन्होंने आए थे, और तुम्हारे हमारे कासिम मल्लिके मडू आए थे, इसमें हमारे सदर साहब कड़ा समीला खान साहब।